ಜಿ ರಾಮ್ಜಿ ಆದ್ರೆ ಇದು ಸೀತಾರಾಮ ಅಲ್ಲ, ದಶರಥನ ರಾಮ ಅಲ್ಲ, ಇದು ನಾಥುರಾಮ, ನಾಥುರಾಮ ಗೋಡ್ಸೆ. ಆ- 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 ಆ ನಾಥುರಾಮ್ ಗೋಡ್ಸೆ ತತ್ವ ಯಾವುದು? ಆರ್ ಎಸ್ ಎಸ್ ತತ್ವ. ಆರ್ ಎಸ್ ಎಸ್ ತತ್ವದಲ್ಲಿ ಏನಿದೆ? ಬಡವರಿಗೆ ನಿರುದ್ಯೋಗ, ಏನು ಶಿಕ್ಷಣ ಇರಬಾರ್ದು, ನಿರುದ್ಯೋಗದಲ್ಲಿ ಇರಬೇಕು, ಧರ್ಮದ ನಶೆ ಕೊಟ್ಬಿಟ್ಟು ಜನರಿಗೆ ಅದರಲ್ಲೇ ತೇಲಾಡಿಸ್ಬೇಕು ಅಂತಿದೆ. ಸೊ it is ಇವರು ಸುಮ್ಮನೆ ರಾಮನ ಹೆಸರು ಹೇಳ್ತಾ ಇದ್ರಲ್ಲ, ಇದು ಸೀತಾರಾಮ ಅನ್ನೋ ಅಲ್ಲ, ದಶರಥ ರಾಮ ಅನ್ನೋ ಅಲ್ಲ, ಇದಿರೋದು ನಾಥುರಾಮ್. ಅತ್ಯಂತ ಅಸಮರ್ಥ ಗೃಹ ಸಚಿವರು ಅಮಿತ್ ಶಾ ಅವರು. ಅವರು ಇರೋದು ಬರೇ ಹೆದರ್ಸಕ್ಕೆ, ಬೆದರ್ಸಕ್ಕೆ, I T E D use ಮಾಡಿಬಿಟ್ಟು ಸರ್ಕಾರವನ್ನು ಸರಕಾರಗಳನ್ನು ಬೀಳ್ಸಕ್ಕೆ ಮಾತ್ರ ಹೋಮ್ ಮಿನಿಸ್ಟರ್ ಅವರಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವ ಕೆಲಸನೂ ಮಾಡೋಕ್ತಾ ಇರಲಿಲ್ಲ. ಈಗ ಯಾರ್ದೋ ಮಾತು ಕೇಳ್ಬಿಟ್ಟು ನೋಟಿಸ್ಗಳೆಲ್ಲ ಹಲವಾರು ಬಾರಿ ಇಶ್ಯೂ ಮಾಡಿದಾರಲ್ಲ, ಹಾಗಾಗಬಾರ್ದು. ರಾಜ್ಯಪಾಲರ ಕಚೇರಿಯ ಘನತೆ ಕಾಪಾಡೋದು ಅವ್ರದ್ದಿದೆ. ನಮಗೆ ಸಲಹೆ ನೀಡಿ, ಸಂವಿಧಾನಿಕವಾಗಿ ಅವ್ರ ಹಕ್ಕು. ಫೋನ್ ತಗೊಂಡಿರ್ಬೋದು ಅಥವಾ ಪತ್ರದ ಮುಖಾಂತರ ಇರ್ಬೋದು, ನೋಡಿ ಈ ಬಿಲ್ ಬಂದಿದೆ, ಈ ಬಿಲ್ನಲ್ಲಿ ಈ ನ್ಯೂನತೆ ಕಂಡು ಬಂದಿದೆ ನಮಗೆ, ಇದು ತಿದ್ಬಿಟ್ಟು ಕೊಡ್ಬೋದಾ ಅಂತ ಕೇಳಿ, we will reply. But ಆ ಬಿ ಜೆ ಪಿ ಅವ್ರ ಮಾತು ಬಿಟ್ಟು ಕೇಳ್ಬಿಟ್ಟು ಎಲ್ಲಿ ಅವರು ಫುಲ್ ಆ ಬಿ ಜೆ ಪಿ ಮತ್ತೆ ಆ ಸಂಘದವರೆಲ್ಲರೂ ಜೈಲಿಗೆ ಹೋಗ್ತಾರೆ ಅಂತ ಭಯದಿಂದ ಇಟ್ಕೊಂಡ್ಬಿಟ್ಟಿದ್ರೆ ಅದು ತಪ್ಪು.
ಕೇರಳ ಗೌರ್ಮೆಂಟ್ ವಿರುದ್ಧ ಏನಾದ್ರು
ಬಿಜೆಪಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿದ್ದಾರೆ.
ಕೇರಳ ಗೌರ್ಮೆಂಟ್ ವಿರುದ್ಧ ಈಗ ನಮ್ಮ ಕರ್ನಾಟಕದವ್ರು ಏನಾದ್ರು ಕೋರ್ಟ್ಗೆ ಹೋಗ್ಬೋದು?
ಕೋರ್ಟ್ಗೆಲ್ಲ ಇವಾಗ ಆ, ದ್ರೌಪದಿ ಮುರ್ಮು ಅವ್ರ ಹತ್ರ ನೀವು ನಿಯೋಗ, ಮಾನ್ಯ ಮುಖ್ಯಮಂತ್ರಿ ಅವರ ಒಂದು ನೇತೃತ್ವದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಕೂಡ ಹೇಳಿದ್ದಾರೆ, ಅವ್ರ ವಿರುದ್ಧ ಅಲ್ಲೇ ಒಂದು ನಿಯೋಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ.
ಗೊತ್ತಿದೆ ನೋಡಿ, ಬಿಜೆಪಿ ಅವ್ರದ್ದು ಸುಳ್ಳಿನ ಫ್ಯಾಕ್ಟ್ರಿ ಇದೆ. ಯಾದಗಿರಿನಲ್ಲಾಗಿರೋ ಘಟನೆಗೆ ನನಗೆ ಏನ್ರಿ ಸಂಬಂಧ? ಅವ್ ಆ ವ್ಯಕ್ತಿ ಎಲ್ಲಾನ ಕ್ರೀಡಾಪಟು ಎಲ್ಲಾನ ನನ್ನ ಹೆಸರು ಹೇಳಿದಾನ ಅಥವಾ ಏನಾಗಿದೆ? ಆ ವ್ಯಕ್ತಿಗೆ ಸರ್ಕಾರದಿಂದ ಹದಿನೈದು ಲಕ್ಷ ಜಿಮ್ ಮಾಡಕ್ ಕೊಟ್ಟಿದ್ರು. ಅವ್ರು ಕೆಲವು ಏನೋ ಒಂದು ಆರ್ ಟಿ ಐನಲ್ಲಿ ಏನೋ ಕೇಳಿದ್ದಾರೆ, ಅದು ವಿಳಂಬ ಆಗಿದೆ ಅಂದ್ಬಿಟ್ಟು ಅವರು ಪ್ರತಿಭಟನೆ ಮಾಡಿದ್ರು. ಏನೋ ಪೆಟ್ರೋಲ್ ಸುರಿಸ್ಕೊಳಕ್ಕೆ ಹೋಗಿದ್ನಂತೆ ಆ ವ್ಯಕ್ತಿ. ಆ ಪೆಟ್ರೋಲ್ can ಅನ್ನ ಸೀಸ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಇದ್ರೆ ನಾಳೆ ಪೊಲೀಸ್ ಅವ್ರಿಗೆ ತೊಂದರೆ ಆಗ್ತದೆ ಅಂದ್ಬಿಟ್ಟು ಅದನ್ನು ನನ್ನ ಮೇಲೆ ಹಾಕ್ತಾರೆ ಅಂತ ಸುಳ್ಳು ಸುದ್ದಿ ಇದೆ. ಬಿಜೆಪಿ ಅವ್ರ ಮೇಲೆ ಇವತ್ತು ಕೇಸ್ ಹಾಕ್ತಾ ಇದ್ದೀನಿ. ಇವಾಗ ನಮ್ಮ ಅಧ್ಯಕ್ಷರ ಆ, ಇದು ಡ್ರಾಫ್ಟ್ ಬರ್ತಾ ಇದೆ, ನಮ್ಮ ಜಿಲ್ಲಾ ಅಧ್ಯಕ್ಷರ ಕಡೆಯಿಂದಲೇ ನಾವು ಅಲ್ಲಿ ಅವ್ರಿಗೆ ಕೇಸ್ ಹಾಕ್ತಾ ಇದ್ದೀವಿ. ಬಿಜೆಪಿ ಅವರು ಬಿಜೆಪಿ ಆಗ್ತಾ ಇಲ್ಲ. ನಾನ್ ಕೇಳಿರುವಂತ ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರ ಇಲ್ಲ. ಅವ್ರ ಪಕ್ಷದ ಬಗ್ಗೆ ಆಗಿರ್ಬೋದು, ಅವ್ರ ಭ್ರಷ್ಟಾಚಾರದ ಬಗ್ಗೆ ಆಗಿರ್ಬೋದು, ಅಥವಾ ಆರ್ ಎಸ್ ಎಸ್ ಅವ್ರ ಬಗ್ಗೆ ಆಗಿರ್ಬೋದು. ಈಗ ಆರ್ ಎಸ್ ಎಸ್ ಅವ್ರಿಗೆ ತೋರ್ಸ್ಬೇಕಲ್ಲ ಅವರು, ನಾವು ಇಲ್ಲ ಇನ್ನ ಆಕ್ಟಿವ್ ಇದೀವಿ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ, ಅದಕ್ಕೆ ಹಿಂಗ್ ಸುಳ್ಳು ಹೇಳಿ ಹಬ್ಬಿಸ್ತಾರೆ. ಪ್ರೂವ್ ಮಾಡ್ಲಿ ನೋಡೋಣ. ರಾಜಕೀಯದ ನಿವೃತ್ತಿ ತಗೋತಾ ಅವ್ರ ಲೀಡರ್ಗಳು, ಪ್ರೂವ್ ಮಾಡ್ಬಿಡ್ಲಿ ಅವರು.
ವಿರುದ್ಧ ಯಾವ ರೀತಿ ಹೋರಾಟ ಇರುತ್ತೆ ಸರ್?
ಈಗಾಗಲೇ ಇದನ್ನ ಕೂಡ ಹಾ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಆ, ತಮ್ಮ ತ- ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ಹೇಳಿದ್ದಾರೆ.
ನ್ಯಾಷನಲ್ ವೈಡ್ ಹೋರಾಟ ಅಂತ ಹೇಳಿದೆ.
ಮೊದಲನೇದಾಗಿ ಒಂದು ಕ್ಯಾಬಿನೆಟ್ ರೆಸೊಲ್ಯೂಷನ್ ಅನ್ನ ಮಾಡಿ ನಾವು ಇದು ತಿರಸ್ಕಾರ ಮಾಡಿದ್ವಿ ಮಾಡಿದೀವಿ. This is anti constitutional, this is against Article twenty one, right to livelihood ವಿರುದ್ಧ ಇದೆ. Article two eighty, Article two fifty eight ವಿರುದ್ಧವಾಗಿ ಇದನ್ನ ನೀವು ಮಾಡಿದೀವಿ ಅಂತ ಆಗ್ಲೇ ಕ್ಯಾಬಿನೆಟ್ ರೆಸೊಲ್ಯೂಷನ್ ಅನ್ನ ಮೂವ್ ಮಾಡಿದೀವಿ. ಅದ್ರ ಜೊತೆಗೆ ಒಂದು ವಿಶೇಷವಾದಂತ ಆ, ಸಭೆ ಕೂಡ, ಅಧಿವೇಶನ ಕರಿಬೇಕು ಅಂತ ಕೂಡ ತೀರ್ಮಾನ ಆಗಿದೆ. ಎರಡು ದಿನದ ಚರ್ಚೆ ಮಾಡೋಣ. ಅವ್ರ ಅವ್ರ ಬಗ್ಗೆ ಪ್ರತಿಪಾದನೆ, ಅದ್ರ ಬಗ್ಗೆ ಪ್ರತಿಪಾದನೆ ಮಾಡ್ಲಿ, ನಾವು ಇದ್ರ ಬಗ್ಗೆ ಪ್ರತಿಪಾದನೆ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಕಾನೂನಾತ್ಮಕ ಹೋರಾಟ ಕೂಡ ನಮ್ಮ ಇಲಾಖೆಯಿಂದ ನಡೆಯಲಿದೆ. ಮತ್ತೆ ನೀವು ಹೇಳಿದಾಗೆ ಎಲ್ಲಾ ಸ್ಟೇಕ್ ಹೋಲ್ಡರ್ಸ್ ಯಾರ್ಯಾರು ಸಂಘಟನೆಗಳಿದ್ದಾರೆ, ಮತ್ತೆ ಸಂಘಗಳಿವೆ, ಮಹಿಳಾ ಸಂಘಗಳಿವೆ, ನೌಕರರಿದ್ದಾರೆ, ಮನ್ರೇಗಾ ವರ್ಕರ್ಸ್ ಯಾರ್ಯಾರು ಇರ್ತಾರೆ, ಅವ್ರಿಗೆಲ್ಲರಿಗೂ ಕರೆಸಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಭೆ ನಡೆಸಿ ಆ, ಮ- ಮುಂದಿನ ಹೋರಾಟ ಯಾವ ರೀತಿ ಮಾಡಬೇಕು ನಾವು ಒಂದು ನೀಲಿ ನಕ್ಷೆಯನ್ನ ನಾವು ಹಾಕೊಂಡು ಹಾಕೋತೀವಿ. ಆದ್ರೆ ಒಟ್ಟ ಯಾವ ರೀತಿ ಆ ಮೂರು ಕೃಷಿ ಆ, ಕಾಯ್ದೆಗಳು ಬಂದು ಹಿಂಪಡೆದ್ರು, ಅದೇ ರೀತಿ ಇದನ್ನು ಕೂಡ ಹಿಂಪಡೆಯೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ ಇದರಲ್ಲಿ.
ಈ ಗಾಂಧಿರಾಮ ಅನ್ನೋ ಹೆಸರಿನಲ್ಲಿ ಬಡವರು
ಅವರು ನೋಡ್ರಿ, ಅದು ಗಾಂಧಿರಾಮ ಅಲ್ಲ, ಎಷ್ಟು ಬಹಳ ಅವರು ರಾಮ ತರ್ಬೇಕಂದ್ಬಿಟ್ಟು ಗ್ರಾಮನೇ ಸ್ಪ್ಲಿಟ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ, ಮೊದಲಿಗೆ ಮಹಾತ್ಮ ಗಾಂಧಿ ಇತ್ತು.
ಜಿ ರಾಮ್ ಜಿ. ಆದ್ರೆ ಇದು ಸೀತಾರಾಮ ಅಲ್ಲ, ದಶರಥನ ರಾಮ ಅಲ್ಲ, ಇದು ನಾಥುರಾಮ, ನಾಥುರಾಮ ಗೋಡ್ಸೆ.
ಸರ್ ಅವ್ರು
ಆ- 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 ಆ ನಾಥುರಾಮ್ ಗೋಡ್ಸೆ ತತ್ವ ಯಾವುದು?
ಬಿ ಬಿ ಜಿ ರಾಮ್.
ಆರ್ ಎಸ್ ಎಸ್ ತತ್ವ. ಆರ್ ಎಸ್ ಎಸ್ ತತ್ವದಲ್ಲಿ ಏನಿದೆ? ಬಡವರಿಗೆ ನಿರುದ್ಯೋಗ, ಏನು ಶಿಕ್ಷಣ ಇರಬಾರ್ದು, ನಿರುದ್ಯೋಗದಲ್ಲಿ ಇರಬೇಕು, ಧರ್ಮದ ನಶೆ ಕೊಟ್ಬಿಟ್ಟು ಜನರಿಗೆ ಅದರಲ್ಲೇ ತೇಲಾಡಿಸ್ಬೇಕು ಅಂತಿದೆ. ಸೊ it is ಈ ಇವರು ಸುಮ್ಮನೆ ರಾಮನ ಹೆಸರು ಹೇಳ್ತಾ ಇದ್ರಲ್ಲ, ಇದು ಸೀತಾರಾಮ ಅನ್ನೋ ಅಲ್ಲ, ದಶರಥ ರಾಮ ಅನ್ನೋ ಅಲ್ಲ, ಇದಿರೋದು ನಾಥುರಾಮ.
ಸರ್ ಇದು ಭ್ರಷ್ಟಾಚಾರ ಸಾಧ್ಯ ಆಗಲ್ಲ, ಅದಕ್ಕೆ ಅವರು ಕಾಂಗ್ರೆಸ್ ಅವರು ವಿರೋಧ ಮಾಡ್ತಾ ಇದ್ದಾರೆ.
ಆದ್ರೆ ಈಗ ಪ್ರಧಾನ ಮಂತ್ರಿ ಕೌಶಲ್ಯ ವಿಕಾಸ್ ಯೋಜನಾನಲ್ಲಿ ಹದಿನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಂದ್ಬಿಟ್ಟು ಸಿ ಎ ಜಿ ರಿಪೋರ್ಟ್ ಇದೆ. ಅಂದ್ರೆ ಇವರು ಇಲಾಖೆ ಬಂದ್ ಮಾಡ್ತಾರಾ? ಆ ಈಗ ನಿಮ್ಗೆ ನೆಗಡೆ ಬಂದಿದೆ, ಶ- ಶೀತ ಬಂದಿದೆ ಅಂದ ತಕ್ಷಣ ನೀವು ಮೂಗು ಕುಯ್ಕೋತೀರಾ, ಪರಿಹಾರ ಹುಡುಕ್ತೀರಾ. ಆಮೇಲೆ ಕೋಟ್ಯಾ ಹನ್ನೆರಡು ಕೋಟಿ ಜನ ಪ್ರತಿ ಆ ದಿನ, ಹನ್ನೆರಡು ಕೋಟಿ ಜನ ಪ್ರತಿದಿನ ಕೆಲಸ ಮಾಡ್ತಾರೆ. ಇದರಲ್ಲಿ ಕೋಟ್ಯಾಂತರ ದಿನದ ಮಾನವ ದಿನಗಳ ಸೃಷ್ಟಿ ಆಗ್ತದೆ, ಲಕ್ಷಾಂತರ ಆ, ಏನು ನಿಮ್ಮ ಗ್ರಾಮೀಣ ಮಟ್ಟದಲ್ಲಿ ಆಸ್ತಿ ಸೃಜನ ಆಗ್ತಾ ಇದೆ. ಸಣ್ಣ ಪುಟ್ಟ ಏನಾದ್ರೂ ಕಂಪ್ಲೇಂಟ್ ಬರೋದು ಸಹಜ ಅಲ್ಲ. ಆಯ್ತು, ಈಗ ಇದು ಇಪ್ಪತ್ತು ವರ್ಷ ಆಯ್ತು, ಇವ್ರು ಬಂದು ಹನ್ನೊಂದು ವರ್ಷ ಆಯ್ತು. ಹನ್ನೊಂದು ವರ್ಷ ಭ್ರಷ್ಟಾಚಾರ ನಡೀತಾ ಇದ್ರೆ ಇವ್ರಿಗೆ ಕತೆ ಕಾಯ್ತಾ ಇದ್ರ ಅಥವಾ ಇವ್ರಿಗೆ ಪಾಲ್ ಹೋಗ್ತಾ ಇತ್ತಾ? ಏನ್ ಪಾಲ್ ಕಮ್ಮಾಗಿದ್ಯಾ ಈಗ? ಏನ್ ಹನ್ನೊಂದು ವರ್ಷ ಏನ್ ಮಲ್ಕೊಂಡಿದ್ರೇನ್ರಿ ಇವರು? ಸಡನ್ ಆಗಿ ಬಂದು ಇಲ್ಲ ಬಹಳ ಭ್ರಷ್ಟಾಚಾರ ನಡೆದಿತ್ತು ಅಂದ್ರೆ ಹನ್ನೊಂದು ವರ್ಷ ಅಂದ್ರೆ ಇವ್ರು ಪಾಲ್ ತಗೊಂಡಿದ್ರ, ಪಾಲ್ ತಿಂದ್ರ ಇವರು? ಏನ್ ಸುಮ್ನೆ ಹುಡುಗಾಟ ಇವ್ರಿಗೆ. ಏನಾಗಿದೆ ಅಲ್ಲಿ, ಅವ್ರ ಹತ್ರ ದುಡ್ಡಿಲ್ಲ. ಈ ಡಿಮಾನಿಟೈಸೇಷನ್ ಆಯ್ತು, ಲಾಕ್ಡೌನ್ಗಳಾಯ್ತು, ಮೋದಿಯವರ ಆರ್ಥಿಕ ನೀತಿಗಳಾಯ್ತು, ಇವೆಲ್ಲಾನು ಕೂಡ ಆ, ಏನೋ ವಿಫಲ ಆಗಿರೋದ್ರಿಂದ ಅದಕ್ಕೆ ಎಲ್ಲ ಸ್ಕೀಮ್ಗಳನ್ನ ರಾಜ್ಯ ಸರ್ಕಾರದ ಮೇಲೆ ಹಾಕ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಜಲ್ ಜೀವನ್ ಮಿಷನ್. ಫೋಟೋ ಅವ್ರದ್ದು, ದುಡಿಮೆ ನಮ್ದು. ಈ ನಿ- ನಿಮ್ಮ ಆರ್ ಎಸ್ ಎಸ್ ಅವರು ಮೀಸಲಾತಿ ಪರವಾಗಿದ್ದಾರಾ? ಪಬ್ಲಿಕ್ ಸೆಕ್ಟರ್ ಯೂನಿಟ್ಸ್ನಲ್ಲಿ ಮೀಸಲಾತಿ ಕೊಡ್ತಾ ಇದ್ದಾರಾ? ಸಂಪೂರ್ಣವಾಗಿ ರಾ- ನಿರ್ನಾಮ ಮಾಡ್ತಾ ಇದ್ದಾರೆ. ಹೈಯರ್ ಎಜುಕೇಷನ್ನಲ್ಲಿ ಈ ವೆಮುಲಾ ಆ್ಯಕ್ಟ್ ತೊಗೊಂಡು ಬರಬೇಕು ಅಂತ ಸೆಂಟ್ರಲ್ ಗೌರ್ಮೆಂಟ್ ಅವರು ಹೇಳಿದ್ರಲ್ಲ, ಮಾಡ್ತೀನಂತ ಏನೋ ಒಂದು, ಏನಾಯಿತು? ಎಲ್ಲನೂ ನಾವೇ ಮಾಡಬೇಕು. ಸಾಮಾಜಿಕ ಜವಾಬ್ದಾರಿ ನಮ್ಮದು, ಆರ್ಥಿಕ ಜವಾಬ್ದಾರಿ ನಮ್ಮದು. ಮೋದಿ ಅವರು ಬರೀ ಏನು ಬರೀ ಮನ್ ಕಿ ಬಾತ್ ಹೇಳಕ್ಕಿದಾರ? Governance does not come to him. Administration, social justice, economic equality, enshrine enforcing the constitutional values in the society ಅವ್ರಿಗೆ ಬರಲ್ವ ಮೋದಿ ಅವರಿಗೆ? ಎಲ್ಲ ನಾವೇ ಮಾಡಬೇಕಾ?
ಈ ಬಾಂಗ್ಲಾ ವಲಸಿಗರನ್ನ ಅಕ್ರಮ ಇರೋರನ್ನ ಸಕ್ರಮ ಮಾಡ್ತಾ ಇದೆ ಸರ್ಕಾರ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಅವರು ಬಾಂಗ್ಲಾದೇಶಿಯವರು ಇಲ್ಲಿ ಹೆಂಗೆ ಬಂದ್ರಿ? ಬಾಂಗ್ಲಾದೇಶಿ ಏನು ತಮಿಳ್ನಾಡು ತ ಆಂಧ್ರ ಪ್ರದೇಶ ಅಥವಾ ಮಹಾರಾಷ್ಟ್ರ ಬಾರ್ಡರ್ ಥರ ಇದೆಯಾ? ಇಂಟರ್ನ್ಯಾಷನಲ್ ಬಾರ್ಡರ್ ತಾನೇ? ಇಂಟರ್ನ್ಯಾಷನಲ್ ಬಾರ್ಡರನ್ನು ಕಾಯೋ ಜವಾಬ್ದಾರಿ ಯಾರ್ದು? ಪರಮೇಶ್ವರ್ ಸಾಹೇಬ್ರದ, ಸಿದ್ದರಾಮಯ್ಯ ಸಾಹೇಬ್ರದ? ಅಮಿತ್ ಶಾ ಅವ್ರು ಏನು ಮಾಡ್ತಾರೆ? ಅಮಿತ್ ಶಾ ಅವ್ರಿಗೆ ಇಂಟ್ರೆಸ್ಟ್ ಇರೋದು ರಾಜ್ಯ ಸರ್ಕಾರ ಬೀಳ್ಸೋದಕ್ಕಷ್ಟೇ. What is Mister Amit Shah doing? ಈಗ ಒಬ್ಬ ಬಾಂಗ್ಲಾದೇಶಿ ಇರ್ಬೋದು, ಒಬ್ಬ ಉ- ಪಾಕಿಸ್ತಾನಿಂದ ಆ, ಏನು ಭಯೋತ್ಪಾದಕ ಬರ್ಬೇಕಿದ್ರೆ ಎಲ್ಲ ಬಿ ಜೆ ಪಿ ರೂಲ್ಡ್ ಸ್ಟೇಟ್ಸಿಂದಾನೇ ಬರಬೇಕಲ್ಲ. ಆ ಕಡೆ ನಿಮ್ಮ ಆಸಾಮ್ ಬಾರ್ಡ್ರಿಂದ ಬರಬೇಕು. ಅಲ್ಲಿ ಯಾರು ಯಾರ್ದು ಯಾರು ಗಡಿ ಕಾಯ್ಬೇಕಪ್ಪ? ಅಲ್ಲೂ ನಾವೇ ಗಡಿ ಕಾಯ್ಬೇಕಾ? ಹೆಂಗೆ ಬರ್ತಾ ಇದೆ ಹೇಳಿ? ಈಗ ಆಧಾರ್ ಕಾರ್ಡ್ಗಳು ಮಾಡಿಸ್ಕೊಂಡಿದ್ದಾರಲ್ಲ ಇಲ್ಲಿ, ಹೆಂಗೆ ಬರ್ತಾ ಇದ್ದಾರೆ ಇಲ್ಲಿ?
ಸಿಟಿಜನ್ಶಿಪ್ ಕೊಟ್ಟಿದ್ದಾರೆ ಎಪ್ಪತ್ತು ಸಾವಿರ ಮಂದಿಗೆ.
ನಾವಿದ್ದಾಗ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಬಾಂಗ್ಲಾದೇಶಿಗಳಿಗೆ ವಾಪಸ್ ಕಳಿಸಿದ್ವಿ. ಈ ಸರ್ಕಾರ ಹನ್ನೊಂದು ವರ್ಷದಲ್ಲಿ ಏಳು ಸಾವಿರನೂ ಕಳಿಸಿಲ್ಲ. ಇವರು ಹೋಮ್ ಮಿನಿಸ್ಟರು ಅಮಿತ್ ಶಾ ಅವರು ಬಿಹಾರ್ ಎಲೆಕ್ಷನ್ನು, ಮಧ್ಯಪ್ರದೇಶ ಎಲೆಕ್ಷನ್ನು, ತಮಿಳ್ನಾಡು ಹೋಗಿ ಕರ್ನಾಟಕಕ್ಕೆ ಬಂದು ಏನಂತ ಭಾಷಣ ಮಾಡ್ತಾರೆ? ಬಾಂಗ್ಲಾದೇಶಿಗಳು ಬಂದಿದ್ದಾರೆ, ಬಾಂಗ್ಲಾದೇಶಿಗಳು ಬಂದಿದ್ದಾರೆ ಅಂದರೆ ಅರೆ ಹೆಂಗೆ ಬರ್ತಾ ಇದ್ದಾರೆ? ಅದೇನು ಅವ್ರ ಜವಾಬ್ದಾರಿನ, ನಮ್ಮ ಜವಾಬ್ದಾರಿನ? ಅತ್ಯಂತ ಅಸಮರ್ಥ ಗೃಹ ಸಚಿವರು ಅಮಿತ್ ಶಾ ಅವರು. ಅವರು ಇರೋದು ಬರೇ ಹೆದರ್ಸಕ್ಕೆ, ಬೆದರ್ಸಕ್ಕೆ. I T E D use ಮಾಡಿಬಿಟ್ಟು ಸರ್ಕಾರವನ್ನು ಸರ್ಕಾರಗಳನ್ನು ಬೀಳ್ಸಕ್ಕೆ ಮಾತ್ರ ಹೋಮ್ ಮಿನಿಸ್ಟರ್ ಅವರಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವ ಕೆಲಸನೂ ಮಾಡೋಕ್ಕೆ ತಯಾರಿಲ್ಲ.